Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತೇನಪ್ಪ ವಿಡಿಯೋ ಅಂತ ಅಂದರೆ, ನಾನು ಒಂದು ಸಿಂಪಲ್ ಆದಂಥ ಪೂಜಾ ಬಾಸ್ಕೆಟ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಈ ಪೂಜಾ ಬಾಸ್ಕೆಟು. ನಾನು ಯಾವ ರೀತಿ ಹಾಕೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಕಲ್ತ್ಕೊಳ್ಬೋದು ನನ್ನ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಯರ್ ಬ್ಯಾಸ್ಕೆಟ್ ಹಾಕೋಕ್ಕೆ ಏನೇನು ಬೇಕು ಮತ್ತು ಒಂದು ಟೈಮಿಂಗ್ಸು ಒಂದು ಟೂ ಡೇಸ್ ಆದರೂ ಬೇಕು, ಅಂದರೆ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹಾಕ್ಲಿಕ್ಕೆ. ನಾನು ನಿಧಾನಕ್ಕೇ ವಿಡಿಯೋನ ಅಪ್ಲೋಡ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಹಾಕೋದು ಅಂತ. ಏನಾದರೂ ಡೌಟ್ ಇತ್ತು ಅಂತಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಪೂಜೆ ಬಾಸ್ಕೆಟು ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ಅಂದರೆ ಇಷ್ಟು ದೊಡ್ಡದು ಬರಲ್ಲ, ಡಿಸೈನ್ ಎಲ್ಲ ಈ ರೀತಿ ಬರುತ್ತೆ. ಅಂದರೆ ಡಿಸೈನ್ ಅಂದರೆ ಈ ಹಾಕಿರೋ ಅಂತ ಬಾಕ್ಸ್ ಈ ರೀತಿ ಬರುತ್ತೆ. ಇದನ್ನ ಯಾಕಪ್ಪ ಹೇಳ್ತಿದ್ದೀನಿ ಅಂತಂದರೆ, ನಾನು ಪೂಜೆ ಬಾಸ್ಕೆಟ್ಗಳನ್ನು ವೆರೈಟಿ ಆಫ್ ಹಾಕ್ತೀನಿ. ನೆಲ್ಲಿಕಾಯಿ ಬಾಸ್ಕೆಟ್ ಅಂತ ಬರುತ್ತೆ, ಶಿವನ್ ಕಣ್ಣು ಬಾಸ್ಕೆಟ್ ಅಂತ ಬರುತ್ತೆ. ಇದು ಮಾಮೂಲಿ ಫ್ಲವರ್ದು ಚಿಕ್ಕದು ಒಂದು ಮನೆ ಮನೆ ಥರ ಬರುತ್ತೆ, ಬಾಕ್ಸ್ ಟೈಪು. ಆ ಥರದ್ದು ಪೂಜಾ ಬಾಸ್ಕೆಟನ್ನು ಹಾಕೋದನ್ನು ತೋರಿಸ್ತೀನಿ. ಫಸ್ಟ್ ಇದನ್ನು ಕಲ್ತ್ಕೊಳ್ಳಿ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಶಿವನ್ ಕಣ್ಣು ಅಂತ ಬರುತ್ತೆ, ಚಾಕ್ಲೇಟ್ not ಅಂತ ಬರುತ್ತೆ, ಅದೆಲ್ಲ ವೆರೈಟೀಸ್ ಕೂಡ ನನಗೆ ಹಾಕ್ಲಿಕ್ಕೆ ಬರುತ್ತೆ. ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಫಸ್ಟು ಈ ಬ್ಯಾಸ್ಕೆಟನ್ನು ಹಾಕೋದನ್ನು ಕಲ್ತ್ಕೊಳ್ಳಿ ನಿಧಾನಕ್ಕೆ. ಆಮೇಲೆ ಶಿವನ್ ಕಣ್ಣು ಬ್ಯಾಸ್ಕೆಟು ಮತ್ತು ನೆಲ್ಲಿಕಾಯ್ದು ಮತ್ತು ಚಾಕ್ಲೇಟ್ ನಾಟ್ದು ಎಲ್ಲ ತೋರಿಸ್ಕೊಡ್ತೀನಿ. ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಯಾಕಂದರೆ ಮನೆಯಲ್ಲಿ ಈಗ ಹೌಸ್ ವೈಫ್ಗಳು ನಾವು ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿರ್ತೀವಿ. ದೇವಸ್ಥಾನಕ್ಕೆಲ್ಲ ಹೋಗ್ಲಿಕ್ಕೆ ಪೂಜಾ ಬಾಸ್ಕೆಟು ಬಟ್ ನಾವೇ ಹಾಕೊಳ್ಳೋದ್ರಿಂದ ತುಂಬಾ ಖುಷಿ ಅನಿಸುತ್ತೆ. ನಾವು ಹಾಕಿರೋದನ್ನ ನಾವು ಯೂಸ್ ಮಾಡೋದು ತುಂಬಾ ಖುಷಿ ಅನಿಸುತ್ತೆ. ನಾನಂತೂ ಈ ಥರ ಬಾಸ್ಕೆಟನ್ನು ಬೇಜಾನ್ ಹಾಕಿದ್ದೀನಿ ನಮ್ಮ ಮನೇಲಿ, ತುಂಬಾ ವೆರೈಟೀಸ್ ಇದೆ. ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿ, ಒಂದೆಲ್ಲೂ ಹೊರಗಡೆ ಹೋಗ್ಬೇಕಂದ್ರೆ ಸಂತೆಗೆ ಹೋಗೋಕ್ಕೂ ಕೂಡ ನಾವು ಇದೇ ಬಾಸ್ಕೆಟನ್ನು ತಗೊಳೋದು. ಮಾರ್ಕೆಟಿಗೆ ಸೊಪ್ಪು ತರಕಾರಿ ಏನು ತರಕ್ಕೂ ಕೂಡ ಇದೇ ಬಾಸ್ಕೆಟನ್ನು ತಗೊಂಡೋಗೋದು. ನೋಡಿ, ನಾನು ಈ ಥರ ಎಲ್ಲ ಬ್ಯಾಸ್ಕೆಟ್ಗಳನ್ನು ಹಾಕ್ತೀನಿ, ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ನೀವು ನೋಡಿ ಕಲ್ತ್ಕೊಳ್ಳಿ, ಕಲ್ತ್ಕೊಂಡು ಬ್ಯಾಸ್ಕೆಟನ್ನು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದು ಓಲ್ಡ್ ಓಲ್ಡ್ ಅಂತ ಅನ್ನಿಸ್ಬೋದು, ಬಟ್ ನಾನು ಮಿನಿಮಮ್ ಅಂದ್ರೂ ಒಂದು ನಾಲ್ಕೈದು ನಾಲ್ಕೈದು ವರ್ಷ ಏನು ಜಾಸ್ತಿನೇ ಆಯಿತು, ಒಂದು ಏಳೆಂಟು ವರ್ಷದ ಹಿಂದಿನ ಬ್ಯಾಗ್ಗಳು ಕೂಡ ಈಗಲೂ ಈಗಲೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಯೂಸ್ ಆಗ್ತವೆ. ಬಟ್ ಇವಾಗ ಸ್ವಲ್ಪ ವೈರು ಜಾಸ್ತಿ ಸಾಫ್ಟ್ ಬರುತ್ತೆ. ಮುಂಚೆ ಎಲ್ಲ ತುಂಬ ಚೆನ್ನಾಗಿ ಗಟ್ಟಿ ಬರೋದು, ಇವಾಗ ಸ್ವಲ್ಪ ವೈರೆಲ್ಲ ಸಾಫ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಬ್ಯಾಗ್ಗಳು. ಒಂದ್ಸಲ ಹಾಕೊಂಡು ನೋಡಿ, ಟ್ರೈ ಮಾಡಿ, ನಿಮಗೂ ಎಲ್ಲ ಅನುಕೂಲ ಆಗುತ್ತೆ. ನೋಡಿ, ವೆರೈಟಿ ಅಂತ ಹೇಳಿದೆ ಅಲ್ವಾ ನಾನು. ಇನ್ನೊಂದು ಈ ಥರ ಕೂಡ ಹಾಕ್ತಾ ಇದ್ದೀನಿ. ಇದು ಪಾರ್ಸಲ್ದು ಪಾರ್ಸಲ್ ವೈಯರ್ ಬರುತ್ತೆ. ಇದು ಪಾರ್ಸಲ್ ಏನು ಹೇಳ್ತಾರೆ, ಟೇಪ್ ಅಂತಲೂ ಏನೋ ಹೇಳ್ತಾರೆ. ಇದು ಕೂಡ ಇದ್ರದ್ದು ಕೂಡ ನಾನು ತೋರಿಸ್ತೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಬ್ಯಾಸ್ಕೆಟು.
ಇದು ಕೂಡ ತುಂಬ ಚೆನ್ನಾಗಿ ತುಂಬ ಗಟ್ಟಿಯಾಗಿದೆ. ಎರಡು ಇನ್ನೂ ಹಾಕ್ತಾ ಇದ್ದೀನಿ ಇದಕ್ಕೆ. ಇದೆಲ್ಲ ಆಲ್ಮೋಸ್ಟ್ ಆಗಿದೆ ನೋಡಿ, ಒಳಗಡೆ ಎಲ್ಲ ಫೋಲ್ಡ್ ಮಾಡಿದ್ದೀನಿ. ಇದನ್ನು ಹಾಕೋಕ್ಕೆ, ಇಡೀ ಹಾಕೋಕ್ಕೆ ಇಟ್ಟಿದ್ದೀನಿ. ಇದಕ್ಕೂ ಕಂಪ್ಲೀಟ್ ಮಾಡಿಕೊಂಡು ಎರಡಕ್ಕೂ ಇಡೀ ಹಾಕೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ನಿಮಗೂ ಎಲ್ಲ ಇದು ಅನುಕೂಲ ಆಗುತ್ತೆ ಖಂಡಿತ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಬ್ಯಾಸ್ಕೆಟನ್ನು ನೀವು ಕೂಡ ಹಾಕ್ಕೊಳ್ಬೋದು. ನೋಡಿ, ಬ್ಯಾಸ್ಕೆಟಿಗೆ ನಾನು ಇಲ್ಲಿ ತಗೊಂಡಿದ್ದೀನಿ. ಏನೇನು ತಗೊಂಡಿದ್ದೀನಿ ಅಂತಂದರೆ ವೈರ್ಗಳು ತಗೊಂಡಿದ್ದೀನಿ. ಮತ್ತು ಮೆಜರ್ಮೆಂಟ್ ಮಾಡ್ಕೊಳ್ಳೋಕ್ಕೆ, ಫಸ್ಟ್ ಟೈಮ್ ಹಾಕೋರಿಗೆ ಮಾತ್ರ ಮೆಜರ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಸ್ಕೇಲ್ ಬೇಕಾಗುತ್ತೆ. ಒಂದು ಸಲ ಹಾಕಿದ್ರೆ ನಿಮಗೇನೆ ಅದು ಐಡಿಯಾ ಬರುತ್ತೆ. ನಾನು ನಿಮಗೆಲ್ಲ ತೋರಿಸ್ ನಾನೇನು ಮೆಜರ್ಮೆಂಟ್ ಮಾಡ್ಕೊಳ್ಳಲ್ಲ, ನಾನು ಹಂಗೆ ಹಾಕ್ತೀನಿ. ನಿಮಗೆಲ್ಲ ತೋರಿಸ್ಬೇಕು ಅಂತ ನಾನು ಸ್ಕೇಲ್ ತಗೊಂಡಿದ್ದೀನಿ. ಮತ್ತು ಒಂದು ಸಿಸರ್ ಬೇಕು, ಮತ್ತು ವಯರ್ ಬೇಕು. ನಾನು ಚಿಕ್ಕದು ಹಾಕ್ತಾ ಇರೋದು, ಈಗ ಅಲ್ಲಿ ತೋರಿಸ್ದೆ ಅಲ್ವಾ, ಅದಕ್ಕಿಂತ ಚಿಕ್ಕದು ಹಾಕ್ತಾ ಇರೋದು ಬ್ಯಾಸ್ಕೆಟು. ಅದಕ್ಕೆ ಅದು ಈಗ ಇವಾಗ ತೋರಿಸ್ ಒಂದು ನಿಮಿಷ ನೋಡಿ. ಈ ಬ್ಯಾಸ್ಕೆಟ್ ತೋರಿಸಿದ್ದೀನಲ್ಲ, ಇದಕ್ಕೆ ಐದು ಸಿಂಬೆ ಬೇಕು ಈ ಥರದ್ದು ವಯರು. ಇದು ಒಂದು ಸಿಂಬೆ, ಈ ಥರದ್ದು ವಯರು ಇಷ್ಟು ದೊಡ್ಡ ಬ್ಯಾಗಿಗೆ ಐದು ಸಿಂಬೆ ಬೇಕು. ಈಗ ನಾನು ಹಾಕ್ತಿರೋ ಅಂಥ ಬ್ಯಾಸ್ಕೆಟಿಗೆ ಮೂರು ಸಿಂಬೆ ಸಾಕಾಗುತ್ತೆ, ವಿತ್ ಹ್ಯಾಂಡಲ್ ಸೇರಿ, ಹ್ಯಾಂಡಲ್ಗೂ ಕೂಡ ಸೇರಿ ಮೂರು ಸಿಂಬೆ ಮಸ್ತಾಗುತ್ತೆ. ನೋಡಿ, ನಾನು ಮೂರು ಸಿಂಬೆ ತಗೊಂಡಿದ್ದೀನಿ. ನೋಡಿ, ಕಲರು ನಾನು ಗ್ರೀನ್ ಕಲರ್ ತಗೊಂಡಿದ್ದೀನಿ. ಮತ್ತು ಈ ಕ್ರೀಮ್ ಕಲರ್ ತಗೊಂಡಿದ್ದೀನಿ. ಸೇಮ್ ಕ್ರೀಮ್ ಕಲರ್ದು ಎರಡು ಸಿಂಬೆ ತಗೊಂಡಿದ್ದೀನಿ. ನೋಡಿ, ನಾನು ಮೂರು ಕಲರಲ್ಲಿ ಹಾಕ್ತಾ ಇದ್ದೀನಿ ಮಿಕ್ಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಬ್ಯಾಂಗಲ್ ಸ್ಟೋರ್ಗಳಲ್ಲೆಲ್ಲ ಸಿಗುತ್ತೆ ಈ ವಯರು, ಬ್ಯಾಂಗಲ್ ಸ್ಟೋರ್ಗಳಲ್ಲೆಲ್ಲ ಸಿಗುತ್ತೆ. ಫಾರ್ಟಿ ಫೈವ್ ರುಪೀಸ್ ತಗೊಳ್ತಾರೆ, ಬಟ್ ನಾನು ಕಾಮನ್ನಾಗಿ ತಗೊಳ್ಳೋದು. ನಿಮ್ಮ ಕಡೆ ಎಲ್ಲ ಏನು ರೇಟ್ ಇಟ್ಕೊಂಡು ಮಾರ್ತಿರ್ತಾರೋ ಗೊತ್ತಿಲ್ಲ, ಒಂದ್ಸಲ ವಿಚಾರಿಸಿ. ಬ್ಯಾಂಗಲ್ ಸ್ಟೋರಲ್ಲಿ ಈ ವಯರ್ ಸಿಗುತ್ತೆ, ತಗೊಂಬಂದು ಇಟ್ಕೊಳ್ಳಿ. ಇಟ್ಕೊಂಡು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಫುಲ್ ಅಪ್ ಟು ಒಂದು ಫ್ಲವರ್ ಹಾಕೋದ್ರಿಂದ ಹಿಡಿದು ತೋರಿಸ್ಕೊಡ್ತೀನಿ, ನಿಮಗೂ ಕೂಡ ಅನುಕೂಲ ಆಗುತ್ತೆ ಖಂಡಿತ. ಅದನ್ನು ನಿಮಗೆ ಸ್ಕಿಪ್ ಏನು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಗೊತ್ತಾಗಲಿಲ್ಲ ಅಂದರೆ ಹಿಂದಕ್ಕೆ ಮುಂದಕ್ಕೆ ಓಡಿಸಿ ವಿಡಿಯೋನ ನೋಡಿ, ನಿಧಾನಕ್ಕೆ ಹೇಳ್ಕೊಡ್ತೀನಿ. ಅದನ್ನು ಫ್ಲವರ್ ಹಾಕೋದು ಮತ್ತು ಅಪ್ ಟು ಬ್ಯಾಸ್ಕೆಟ್ ತಳ ಹಾಕೋದ್ರಿಂದ ನಾನು ತೋರಿಸ್ಕೊಡ್ತೀನಿ. ಖಂಡಿತ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಈ ಕಲರ್ ವಯರ್ಗಳನ್ನ ಸೆಲೆಕ್ಷನ್ ಮಾಡಿದ್ದೀನಿ. ಇದೆರಡೇ ಕಲರಲ್ಲಿ ಬರೋದು. ಇದು ಅಂದರೆ ಫುಲ್ಲು ಎಲ್ಲ ಪೂರ್ತಿ ಎಲ್ಲ ಮಿಕ್ಸ್ ಮಾಡಿ ಹಾಕಿದೆ ನಾನು. ಮಿಕ್ಸ್ ಅಂದರೆ ನನ್ನ ಹತ್ರ ಯಾವ್ಯಾವ ಕಲರ್ ಇತ್ತು ಅದನ್ನೆಲ್ಲ ಮಿಕ್ಸ್ ಮಾಡಿ ಈ ಥರ ಬಾಕ್ಸ್ ಟೈಪು ಡಿಸೈನ್ ಬರೋ ಥರ ಹಾಕಿದೆ. ಈಗ ಹಾಕೋದು ಡಿಸೈನ್ ಬರಲ್ಲ, ಅಪ್ ಟು ಹಿಂಗೆ ಎರಡೇ ಕಲರ್ ಬರುತ್ತೆ, ಎರಡೇ ಎರಡು ಕಲರ್ ಬರುತ್ತೆ. ತೋರಿಸ್ತೀನಿ. ಮೊದಲಿಗೆ ನಮಗೆ ಕ್ರೀಮು ಇಲ್ಲಿ ಇಟ್ಕೊಳ್ತೀನಿ. ಗ್ರೀನಲ್ಲಿ ಫಸ್ಟು ಕಟ್ ಮಾಡ್ಕೊಳ್ಳೋಣ.
ನೋಡಿ, ಇದನ್ನು ಕಟ್ ಮಾಡ್ಕೊಂಡು ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ ನಾವು ಈ ಥರ ಬಿಟ್ಕೊಂಡು ವಯರ್ನ ಹಿಂಗೆ ನಮಗೆ ಎಷ್ಟು ಕಟ್ ಮಾಡ್ಕೊಳ್ಳೋಕೆ ಮೆಜರ್ಮೆಂಟ್ ಬೇಕೋ ಅಷ್ಟನ್ನು ಬಿಟ್ಕೊಂಡು ಹಿಂಗೆ ಈ ಥರ ಹಿಂಗೆ ಬಿಟ್ಕೊಂಡು ಇಲ್ಲಿಗೇನಾದರೂ ಕಟ್ಬಿಡ್ಬೇಕು, ಇಲ್ಲ ಅಂದರೆ ಗೋಜಾಗೋಗುತ್ತೆ. ನಾನು ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಇದನ್ನು ಕವರನ್ನೇ ಕಟ್ತೀನಿ. ಈ ಕವರ್ನ ಈ ಥರ ಹಿಂಗೆ ಉದ್ದ ಮಾಡಿಕೊಂಡು ಇದನ್ನು ಇಲ್ಲಿಗೆ ಕಟ್ಟಿ ಇಟ್ಕೊಳ್ತೀನಿ. ಈ ಥರ ಕಟ್ಟಿ ಇಟ್ಕೊಳ್ತೀನಿ. ಇದನ್ನು ಕೆಳಗಡೆ ಹಾಕೊಂತೀನಿ. ಅದೇನಾದರೂ ಸಿಂಬೆ ಗೋಜಾಯಿತು ಅಂತಂದರೆ ತುಂಬಾ ಕಷ್ಟ ಬಿಡಿಸ್ಕೊಳ್ಳೋಕ್ಕೆ. ಹಾಗಾಗಿ ಆ ಥರ ಕವರ್ ಕಟ್ಕೊಳ್ಳೇಬೇಕು ನಾವು ವೈರು ಕಟ್ ಮಾಡ್ಕೊಳ್ಳೋವರೆಗೂ. ನೋಡಿ, ಮೆಜರ್ಮೆಂಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದಡಿ ಸ್ಕೇಲು. ನೋಡಿ, ಒಂದಡಿ ಸ್ಕೇಲ್ ಇದು. ನಮಗೆ ಈಗ ಪೂಜಾ ಬಾಸ್ಕೆಟ್ ಹಾಕ್ತಿರೋದಲ್ವ, ನಾನು ಎಷ್ಟಡಿ ಬೇಕು ಅಂತ ತೋರಿಸ್ತೀನಿ. ಒಂದು ಸಾರಿ ಒಂದು ಎರಡು ಮೂರು ನಾಲ್ಕು ಐದು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು. ತುಂಬ ಕೇರ್ಫುಲ್ಲಾಗಿ ವೈರನ್ನ ಬಿಟ್ಕೊಂಡು ಹಾಕ್ಬೇಕು. ಯಾರಾದರೂ ಎಲ್ಪಿಗಿದ್ರೆ ತುಂಬಾ ಯೂಸ್ ಆಗುತ್ತೆ ಇದನ್ನು ಕಟ್ ಮಾಡ್ಕೊಳ್ಬೇಕಾದ್ರೆ. ಇದು ಸ್ಟೀಲು ಸ್ಕೇಲ್ ಆಗಿರೋದು, ನಂದು ವುಡ್ಡು ಸ್ಕೇಲೆಲ್ಲೋ ಮಿಸ್ ಆಗಿಬಿಟ್ಟಿದೆ. ಹಾಗಾಗಿ ಸ್ಕೀಲ್ ಸ್ಕೇಲ್ನ ಸ್ಟೀಲ್ದೇ ತಗೊಂಡಿದ್ದೀನಿ. ಸಾರಿ, ಎಲ್ಲ ಮಿಸ್ ಆಯಿತು. ಒಂದು ನಿಮಿಷ, ಸ್ವಲ್ಪ ಜಾರ್ತಾ ಇದೆ ಇದು, ಸಾಫ್ಟ್ ಜಾಸ್ತಿ ನೈಸ್ ಇದೆ ಅಲ್ವಾ, ಅದಕ್ಕೆ ಜಾರ್ತಾ ಇದೆ. ನೋಡಿ, ಹಿಂಗೆ ತೋರಿಸ್ತೀನಿ. ಒಂದಡಿ ಇದೆ, ಎರಡು ಮೂರು ನಾಲ್ಕು ಐದು ಆರು ಏಳು. ನೋಡಿ, ಏಳು ಅಡಿ ಆದರೆ ನಮಗೆ ಪೂಜಾ ಬ್ಯಾಸ್ಕೆಟ್ಗೆ ಮಸ್ತಾಗುತ್ತೆ. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಹೀಗೆ ಇಲ್ಲಿಗೆ ಈ ಎಡ್ಜಿಗೆ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟಾದರೆ ನೋಡಿ ಇಷ್ಟು ಈ ಥರ ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಪೂಜಾ ಬಾಸ್ಕೆಟ್ಗೆ ಮಸ್ತಾಗುತ್ತೆ. ಏಳು ಅಡಿ ಆದರೆ ತುಂಬ ಚೆನ್ನಾಗಿ ಬರುತ್ತೆ ಬ್ಯಾಸ್ಕೆಟು. ಈ ಥರ ನಮಗೆ ಒಂದು ಟ್ವೆಂಟಿ ಫೋರ್ ಪೀಸ್ ಬೇಕು. ನಾನು ಇದನ್ನು ಗ್ರೀನ್ ಕಲರ್ ವೈರನ್ನು ಕಟ್ ಮಾಡ್ಕೊಂಡು ಸಿಗ್ತೀನಿ. ನೋಡಿ, ಈ ಥರ ಏಳು ಅಡಿ ಟ್ವೆಂಟಿ ಫೋರ್ ಪೀಸು ತೋರಿಸ್ತೀನಿ, ಕಟ್ ಮಾಡ್ಕೊಂಡು ಸಿಗ್ತೀನಿ. ಕಟ್ ಮಾಡ್ಕೊಂಡು ವಿಡಿಯೋ ಜಾಸ್ತಿ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ಈ ಥರ ಒಂದೇ ಕಲರು ಇದನ್ನು ನಾನು ಆಮೇಲೆ ತೋರಿಸ್ತೀನಿ, ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ. ಒಂದೇ ಕಲರ್ದು ಗ್ರೀನ್ ಕಲರ್ದು ಟ್ವೆಂಟಿ ಫೋರ್ ಪೀಸಸ್ನ ಕಟ್ ಮಾಡ್ಕೊಳ್ಬೇಕು.